Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ ಎರಡು ಸಾವಿರದ ಇಪ್ಪತ್ತೈದು ಇದರ ಭಾಗವಾಗಿ ಅಗ್ರಿಕಲ್ಚರಲ್ ಮಾರ್ಕೆಟಿಂಗ್ ವಿಷಯದಲ್ಲಿ ಯಾವ ರೀತಿಯ ಮತ್ತು ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ಇವತ್ತು ಚರ್ಚೆ ಮಾಡೋಣ. ಈ ಅಗ್ರಿಕಲ್ಚರಲ್ ಮಾರ್ಕೆಟಿಂಗ್ ಸಬ್ಜೆಕ್ಟ್ ಏನಿದೆ ಇದು ಯಾರಿಗೆ ಇದೆ ಅಂತಂದ್ರೆ ಫಿಫ್ಟೀನ್ ಪರ್ಸೆಂಟ್ ಸಿಲೆಬಸ್ ಇರುವಂತಹ ಅಭ್ಯರ್ಥಿಗಳಿಗೆ ಈ ಒಂದು ಟಾಪಿಕ್ ನಿಮ್ಮ ಎಕ್ಸಾಮ್ ಕೆ ಪಿ ಎಸ್ ಸಿಯ ಎ ಒ ಮತ್ತು ಡಬಲ್ ಎ ಒ ಎಕ್ಸಾಮ್ಗೆ ಇದೆ. ಸೊ ಫಿಫ್ಟೀನ್ ಪರ್ಸೆಂಟ್ ಸಿಲೆಬಸ್ ಯಾರಿಗಿದೆ? ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್ ಅಭ್ಯಾಸ ಮಾಡಿದಂತಹ ಅಭ್ಯರ್ಥಿಗಳಿಗೆ ಡಿಗ್ರಿಯಲ್ಲಿ, ಅದರ ಜೊತೆಗೆ ಅಗ್ರಿಕಲ್ಚರಲ್ ಮಾರ್ಕೆಟಿಂಗ್ ಮತ್ತು ಫುಡ್ ಟೆಕ್ನಾಲಜಿ ಈ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಈ ಒಂದು ಸೆಗ್ಮೆಂಟ್ನಲ್ಲಿ ತಮ್ಮ ಡಿಗ್ರಿ ಆಗಿತ್ತು ಅಂತಂದರೆ ಅವರಿಗೆ ಈ ಒಂದು ಸಿಲೆಬಸ್ ಇದೆ. So other than B S C agriculture ಬಿಟ್ಟು ಏನು ಡಿಗ್ರೀಸ್ ಇದೆ ಅವ್ರಿಗೆ ಇದೆ ಇದು ಸಿಲೆಬಸ್. ಸೊ ಅಗ್ರಿಕಲ್ಚರಲ್ ಮಾರ್ಕೆಟಿಂಗ್ ವಿಷಯದಲ್ಲಿ ಎಂಟರಿಂದ ಹತ್ತು ಪ್ರಶ್ನೆಗಳನ್ನು ತಾವು ಎಕ್ಸ್ಪೆಕ್ಟ್ ಮಾಡಬಹುದು. ಎಂಟರಿಂದ ಹತ್ತು ಪ್ರಶ್ನೆಗಳು ಮತ್ತು ಮ್ಯಾಕ್ಸಿಮಮ್ ಸಿಲೆಬಸ್ ಇರೋದ್ರಿಂದ, ಸೊ ಇದು ಫುಲ್ ಸಿಲೆಬಸ್ ಇರೋದ್ರಿಂದ even up to twelve thirteen ಕ್ವಶನ್ಸ್ವರೆಗೂ expect ಮಾಡಬಹುದು. ಮತ್ತು ಯಾವ ರೀತಿ ಪ್ರಶ್ನೆಗಳನ್ನು ಫ್ರೇಮ್ ಮಾಡ್ತಾರೆ ಅಂತಂದ್ರೆ, ಸೊ ಆಲ್ರೆಡಿ ಪ್ರೀವಿಯಸ್ ಸೆಷನ್ಸ್ ಅಲ್ಲಿ ನಾವು ನೋಡಿದ್ವಿ, ಪ್ರೀವಿಯಸ್ ಸೆಗ್ಮೆಂಟ್ ಅನ್ನ ಡಿಸ್ಕಸ್ ಮಾಡುವಾಗ. ಸೊ ಸಿಂಪಲ್ ಪ್ರಶ್ನೆಗಳಿರುತ್ತೆ, ಒನ್ ಲೈನರ್ ತರ, ಇವನ್ ಮ್ಯಾಚ್ the following ಇರುತ್ತೆ. ಸೊ ಅದರ ಜೊತೆಗೆ ತಮಗೆ ಇವನ್ ಸ್ಟೇಟ್ಮೆಂಟ್ ಬೇಸ್ಡ್ ಕೂಡ ಇರುತ್ತೆ, ಸ್ಟೇಟ್ಮೆಂಟ್ ಬೇಸ್ಡ್ ಇರುತ್ತೆ, ಮ್ಯಾಚ್ the following ಇರುತ್ತೆ, ಹಾಗೆ none of the above, all of the above type ಪ್ರಶ್ನೆಗಳು ಸಹ ಇರುತ್ತೆ. ಈ ಒಂದು ಅಗ್ರಿಕಲ್ಚರಲ್ ಮಾರ್ಕೆಟಿಂಗ್ ಸಂಬಂಧಪಟ್ಟಂತಹ ಒಂದು ಕ್ವಶನ್ ಬ್ಯಾಂಕ್ ಏನಿದೆ, ಸೊ JOIN 2 LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಆ್ಯಪ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಸೊ ಎಲ್ಲ ಟೈಪ್ ಆಫ್ ಕ್ವಶನ್ಸ್ಗಳು ಈ ಒಂದು M C Q question bank. Question bank ಅಂತಂದ್ರೇನು, ವಿತ್ ಆನ್ಸರ್ಸ್ ಇರುತ್ತೆ, ವಿತ್ ಎಕ್ಸ್ಪ್ಲನೇಷನ್ ಇರುತ್ತೆ ಮತ್ತು ವಿತ್ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೂಡ ಇರುತ್ತೆ ಫಾರ್ ಈಚ್ ಕ್ವಶನ್. ಸೊ ನೀವು ಕ್ವಶನ್ ಬ್ಯಾಂಕನ್ನು ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಸೆಗ್ಮೆಂಟ್ನಲ್ಲಿ ಕ್ವಶನ್ಸ್ಗಳನ್ನು ಸಾಲ್ವ್ ಕೂಡ ಮಾಡ್ಕೋಬಹುದು. ಫುಲ್ ಸಿಲೆಬಸ್ ಕೂಡ ಇಲ್ಲಿ ಕವರ್ ಆಗುತ್ತೆ. ಸೊ ಅಗ್ರಿಕಲ್ಚರಲ್ ಮಾರ್ಕೆಟಿಂಗ್ಗೆ ಸಂಬಂಧಪಟ್ಟಂತೆ ಈ ತರ ಒಂದು ಕ್ವಶನ್ ಬ್ಯಾಂಕ್ ಏನಿದೆ ಇದು JOIN 2 LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ. Not only agricultural marketing, agricultural entomology eighty five percent syllabus ಇರೋರಿಗೆ ಇರುತ್ತೆ. ಸೊ ಅದೇ ರೀತಿ ಅಗ್ರಿಕಲ್ಚರಲ್ ಅಂಡ್ ಪ್ಯಾಥಾಲಜಿ ಇರ್ಬೋದು, ಎಲ್ಲ ಒಂದು ಸೆಗ್ಮೆಂಟ್ಗಳ ಕ್ವಶನ್ ಬ್ಯಾಂಕ್ಗಳು ಲಭ್ಯವಿರುತ್ತೆ. ಒಂದ್ಸಲ ಚೆಕ್ ಕೂಡ ಮಾಡ್ಕೋಬಹುದು. ಸೊ ಫಸ್ಟ್ ಪ್ರಶ್ನೆಯನ್ನ ನೋಡೋಣ ಇಲ್ಲಿ. ಸೊ ಇದು ಸಿಂಪಲ್ ಪ್ರಶ್ನೆ ಆಗುತ್ತೆ. Which marketing function involves activities like buying and selling of produce? ಈ ರೀತಿ ಪ್ರಶ್ನೆಗಳನ್ನು ಫ್ರೇಮ್ ಮಾಡ್ತಾರೆ ಕೆ ಪಿ ಎಸ್ ಸಿಯಲ್ಲಿ ಸಿಂಪಲ್ ಫಾರ್ಮೆಟ್ನಲ್ಲಿ. ಆಯ್ಕೆಗಳು exchange function, physical function, facilitating function, none of the above.
ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಎಕ್ಸ್ಚೇಂಜ್ ಫಂಕ್ಷನ್ ಏನಿರುತ್ತೆ ಅದೊಂದು ಮಾರ್ಕೆಟಿಂಗ್ ಫಂಕ್ಷನ್ ಆಗುತ್ತೆ that involves activities like buying and selling of a produce. So ಇದರ ಒಂದು ಎಕ್ಸ್ಪ್ಲನೇಷನ್ ಮತ್ತು ಇದರ ಒಂದು ಎಕ್ಸ್ಟ್ರಾ ಒಂದು ಇನ್ಫಾರ್ಮೇಶನ್ ಕೂಡ ಕ್ವಶನ್ ಬ್ಯಾಂಕ್ನಲ್ಲಿ ಲಭ್ಯವಿರುತ್ತೆ. ಸೊ ಇಲ್ಲಿ ಜಸ್ಟ್ ನಾವೇನ್ ಮಾಡ್ತಾ ಇದ್ದೀವಿ, ಮಾಡೆಲ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಒಂದು ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆ ಆಗುತ್ತೆ. Which of the following statement are true ಅಂತ ಕೇಳಿದ್ದಾರೆ. Grading is a part of processing function. Financing helps reduce market risk. Transportation is a physical function. Only one is true, one and two is true, two and three is true, all of the above is true. So all of the above statements are true. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. Only second and third statements are true. Financing helps to reduce market risk. Market risk ಅನ್ನ ರೆಡ್ಯೂಸ್ ಮಾಡುತ್ತೆ. ಹಾಗೆ transportation is a physical function, physical function of a marketing ಯಾವುದು? ಟ್ರಾನ್ಸ್ಪೋರ್ಟೇಷನ್. ಸೊ ಹಾಗಾಗಿ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. What is the meaning of marketable surplus ಅಂತ ಕೇಳಿದ್ದಾರೆ. ಆಯ್ಕೆಗಳು total production minus own consumption, total sold in market, total produced, total purchased by F C I. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಮಾರ್ಕೆಟೇಬಲ್ ಸರ್ಪ್ಲಸ್ ಅಂತಂದ್ರೆ total production minus own consumption. For example, ನಾವಿವಾಗ ಒಬ್ಬ ಫಾರ್ಮರ್ ಇದ್ದಾನೆ ಅಂತ ಅನ್ಕೊಳ್ಳೋಣ. ಒಬ್ಬ ಫಾರ್ಮರ್ ಏನ್ ಮಾಡ್ತಾನೆ, ಸೊ ಒಂದು ಒನ್ ಟೂ ಟನ್ ಆಫ್ ಟೊಮ್ಯಾಟೊನ ಪ್ರೊಡಕ್ಷನ್ ಮಾಡ್ತಾನೆ. ಟೂ ಟನ್ ಆಫ್ ಟೊಮ್ಯಾಟೊನ ಪ್ರೊಡಕ್ಷನ್ ಮಾಡ್ತಾನೆ. ಸೊ ಟೂ ಟನ್ ಆಫ್ ಟೊಮ್ಯಾಟೊದಲ್ಲಿ ಒಂದು ten K G or fifteen K G ತನ್ನ ಓನ್ ಕನ್ಸಂಪ್ಷನ್ಗೆ ಯೂಸ್ ಮಾಡ್ತಾನೆ. That is a marketable surplus ಆಗುತ್ತೆ. So total production minus a own consumption, ಇದಕ್ಕೆ ಮಾರ್ಕೆಟೇಬಲ್ ಸರ್ಪ್ಲಸ್ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, which of the following is not a method of selling agricultural commodities? So ಆಯ್ಕೆಗಳು Dhara sale, close tender, Mogam sale, stock auction. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ಸ್ಟಾಕ್ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆನ ನೋಡೋಣ. Which of the following approaches studies marketing based on product characteristics? ಆಯ್ಕೆಗಳು ಇನ್ಸ್ಟಿಟ್ಯೂಷನಲ್, ಕಮಾಡಿಟಿ, ಫಂಕ್ಷನಲ್, ಬಿಹೇವಿಯರಲ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. So which of the following approaches, commodity approaches studies marketing based on product characteristics? ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಇಷ್ಟೇನಿದೆ ಅಲ್ವಾ, ಈ ಅಗ್ರಿಕಲ್ಚರಲ್ ಮಾರ್ಕೆಟಿಂಗ್ಗೆ ಸಂಬಂಧಪಟ್ಟಂತಹ ಒಂದು ಮಾಡೆಲ್ ಕ್ವಶನ್ಸ್ ಆಗುತ್ತೆ. ಸೊ ಇದೇ ಟೈಪ್ ಆಫ್ ಕ್ವಶನ್ಸ್ಗಳು ಮೋರ್ ದೆನ್ ಹಂಡ್ರೆಡ್ ಕ್ವಶನ್ಸ್ ನಿಮಗೆ JOIN 2 LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಆ್ಯಪ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಸೊ ಒಂದ್ಸಲ ಭೇಟಿಯನ್ನು ನೀಡಬಹುದು, ಕ್ವಶನ್ ಬ್ಯಾಂಕನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಕೂಡ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.